ಮೀಟಿಂಗ್ ಮೀಟಿಂಗ್
ಜೈ ಬೋಲೋ ವೆಂಕಟರಮಣ.
ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ನಾಯಕರು, ಕಾಂಗ್ರೆಸ್ ಪಕ್ಷದ ಕಾರ್ಯದರ್ಶಿ ಆದಂತ ಮಂಜುನಾಥ್ ಅವರನ್ನ ಆಯ್ಕೆ ಮಾಡಿದ್ದೀವಿ. ಅವರು ಕೂಡ ಅವಿರೋಧವಾಗಿ ಆಯ್ಕೆ ಆಗಿರೋದಕ್ಕೆ ಅಭಿನಂದಿಸ್ತಾ ಇದ್ದೀವಿ. ಒಂದೊಂದೇ ತಗೊಳಪ್ಪ.
ಆಶೀರ್ವಾದ ಬನ್ನಿ. ಓಕೆ.
ಅದೇ ರೀತಿಯಾಗಿ ಈಗ ಈಗ ತಾನೇ ಅಧ್ಯಕ್ಷರಾಗಿದ್ದು ಅಧ್ಯಕ್ಷತೆ ಕೊಟ್ಟಂತ ನಮ್ಮ ರಾಜೇಂದ್ರ ಗೌಡ ಅವರು ಕೂಡ ಮಾಲಾರ್ಪಣೆ.
ಖುಷಿ ಖುಷಿ
ಅದೇ ರೀತಿಯಾಗಿ ನಮ್ಮ ಹಿರಿಯ ನಾಯಕರಾದಂತ ಆಲಂಗೂರು ಶಿವಣ್ಣ ಅವ್ರಿಗೂ ಕೂಡ ಮಾಲಾರ್ಪಣೆ. ಇವತ್ತು ಒಂದು ವಿಶೇಷ ಅಂದ್ರೆ ಅವ್ರದ್ದು ಹುಟ್ಟಿನ ಹುಟ್ಟು ಹಬ್ಬ, ಅದಕ್ಕೆಲ್ಲರೂ ಕೂಡ ನಾವು ಬರ್ತ್ಡೇ ಸಹ. ಅದೇ ರೀತಿಯಾಗಿ ನಮ್ಮ ಇನ್ನೊಬ್ಬ ಸಹಕಾರಿ ಸತೀಶ್ ಅವರು, ಸತೀಶ್ ಅವ್ರಿಗೂ ಮಾಲಾರ್ಪಣೆ. ಮಾಲಾರ್ಪಣೆ. ಅದೇ ರೀತಿ ನಮ್ಮ ತಾಯಲೂರು ಕ್ಷೇತ್ರದ ಸದಸ್ಯರಾದಂತ ಈ ಒಂದು ಇದರಲ್ಲಿ ಮುಡಿನೂರು ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದ ಒಬ್ಬ ಹನುಮಂತ ಆತಗೂ ಕೂಡ ಮಾಲಾರ್ಪಣೆ. ಆಂಜನೇಯನ ಇದ್ದಂಗೆ ಆತ್ಮ. ಡೈರೆಕ್ಟ್ ಸಾಕು. ಸಹಕರಿಸಿ ನಮ್ಮ ಅಭ್ಯರ್ಥಿ ಗೆಲ್ಲುವುದರಲ್ಲಿ ತನ್ನ ಎಲ್ಲಾ ಒಂದು ಶಕ್ತಿಯನ್ನು ಒಗ್ಗೂಡಿಸ್ಕೊಂಡು ಮಾಡಿರ್ತಕ್ಕಂಥ ನಮ್ಮ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ Adinayana ಅವರಿಗೆ ನಮ್ಮ ಎಲ್ಲಾ ನಿರ್ದೇಶಕ ಮಂಡಳಿ ಮತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಅವರಿಗೆ ನಮ್ಮ ಗಂಗಿರೆಡ್ಡಿ ಅವರಿಂದ ಮಾಲಾರ್ಪಣೆ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಜೈ.
ಜೈ.
ಜೈ ಬೋಲೋ Adinayana ಜೈ.
ಹೊಸ ಹ್ಮ್.
ನಮ್ಮ ಪಕ್ಷದ ಅಭ್ಯರ್ಥಿಗಳು ಆಯ್ಕೆಯಾಗಿರುವ ಬಗ್ಗೆ ವಿವರವಾಗಿ ನೀಡಿರ್ತಕ್ಕಂಥ ಮಾನ್ಯ ಶ್ರೀ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲಕಂಠೇಗೌಡರವರಿಗೆ ಪುಷ್ಪಮಾಲೆಯನ್ನು ಅರ್ಪಿಸಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಜೈ ಬೋಲೋ ಕಾಂಗ್ರೆಸ್ ಪಾರ್ಟಿ ಜೈ. ಜೈ ಬೋಲೋ ನೀಲಕಂಠ ಸರ್ ಜೈ.
Thank you.